ಯಾರನ್ನ ಕಂಡ್ರೆ ಭಯ ಪಡ್ತಾ ಇದ್ದಾರೆ? ಭಯದ ವಾತಾವರಣ ಸೃಷ್ಟಿಯಾಗಿದೆ ಜಗತ್ತಿನ ಇತಿಹಾಸದಲ್ಲಿ. ಅದು ನಮ್ಮ ಕರ್ನಾಟಕದ ಕರಾವಳಿಯ ಭಾಗದ ನೇತ್ರಾವತಿ ತಟದಲ್ಲಿ ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಾವೆ. ಅಸ್ಥಿ ಪಂಜರಗಳು ಸಿಗ್ತಾ ಇದೆ. ಎಸ್ I T ರಚನೆ ಆಗಿದೆ, ಮೂವತ್ತಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೂ ಸಹ ಯಾರು ದೂರು ಕೊಡ್ತಾ ಇದ್ದಾರೋ ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ, ಅವರ ಮನೆಗಳನ್ನ ಶೋಧ ಮಾಡ್ತಾ ಇದ್ದಾರೆ, ಅವರ ಮೊಬೈಲ್ಗಳನ್ನ ಜಪ್ತಿ ಮಾಡ್ತಾ ಇದ್ದಾರೆ, ಎಲ್ಲವೂ ನಡೀತಾ ಇದೆ. ಯಾರ ವಿರುದ್ಧ ದೂರು ಕೊಟ್ಟಿದ್ರೋ ಅವ್ರ ಬಗ್ಗೆ ಯಾವುದೇ ಕಂಪ್ಲೇಂಟು ಇಲ್ಲ, ವಿಚಾರಣೆನೂ ಇಲ್ಲ, ಅವರ ಮೊಬೈಲ್ಗಳನ್ನ ತಗೊಳ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಯಾಕೆ, ಏನಾಗ್ತಾ ಇದೆ ಇಲ್ಲಿ? ಇಡೀ ಸರ್ಕಾರದ ಉಪಮುಖ್ಯಮಂತ್ರಿ ಹೇಳ್ತಾರೆ ನಾವಿದ್ದೀವಿ ಅಂತ ಹೇಳ್ತಾರೆ. ವಿರೋಧ ಪಕ್ಷದ ರಾಷ್ಟ್ರೀಯ ಪಕ್ಷ, ಜಗತ್ತಿನ ಅತಿ ದೊಡ್ಡದಾದಂತಹ ರಾಷ್ಟ್ರೀಯ ಪಕ್ಷ, ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಬಿಜೆಪಿ ಪಕ್ಷ, ಈ ಪಕ್ಷ ಹೇಳುತ್ತೆ ಧರ್ಮ ಯುದ್ಧ ಅಂತೇಳಿ. ರಾಜ್ಯದ ಎಲ್ಲಾ ಬಿಜೆಪಿ ಕಾರ್ಯಕರ್ತರಿಗೆ ಕೇಸರಿ ಶಾಲು ಹಾಕಿಸ್ಕೊಂಡು ಆ ಜಾಗಕ್ಕೆ ಕರ್ಕೊಂಡೋಗಿ ಧರ್ಮ ಯುದ್ಧ ಮಾಡ್ತಾರೆ, ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡ್ತಾರೆ ಇದೇ ಭಾರತೀಯ ಜನತಾ ಪಕ್ಷದವರು. ಇಲ್ಲಿ ತನಿಖೆಯನ್ನ ದಾರಿ ತಪ್ಪಿಸೋದಿಕ್ಕೆ, ಒತ್ತಡ ಇರ್ಲಿಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ. ಅಲ್ಲಿನ ಮುಖ್ಯಸ್ಥರು ಮಾತನಾಡ್ತಾರೆ. ಎಲ್ಲವನ್ನೂ ನೀವು ಗಮನಿಸ್ತಾ ಬಂತಂದ್ರೆ ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ, ಎಲ್ಲಿ ನ್ಯಾಯ ಸಿಗ್ತಾ ಇದೆ ಅರ್ಥ ಆಗ್ತಾ ಇಲ್ಲ. ಇವತ್ತಿನವರೆಗೂ ಅವ್ನ್ ಸಮೀರ್ ವಿಡಿಯೋ ಮಾಡ್ಬಿಟ್ಟ, ಸಮೀರ್ ವಿಡಿಯೋ ಮಾಡ್ಬಿಟ್ಟ ಅಂತೇಳಿ ಸಮೀರ್ನ ಎಷ್ಟು ಬಾರಿ ಎಸ್ ಐ ಟಿನವರು ಸ್ಟೇಷನ್ ಕರ್ಸ್ಕೊಂಡ್ರು, ಬೆಳ್ತಂಗಡಿ ಸ್ಟೇಷನ್ ಅವ್ರು ಎಷ್ಟು ಬಾರಿ ಕರ್ಸ್ಕೊಂಡ್ರು, ಅವ್ರ ಮೊಬೈಲ್ ಅವ್ರ ಮನೆಗೆ ಹೋಗ್ಬಿಟ್ಟು ಎಲ್ಲ ಸಿಸ್ಟಮ್ ಎಲ್ಲಾನು ತಗೊಂಡೋದ್ರು, ಮೊಬೈಲ್ ಅನ್ನ ತಗೊಂಡ್ಕೊಂಡೋದ್ರು, ಎಷ್ಟು ಮಾಡಿದ್ರು. ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಹೋದ್ರು, ಎಲ್ಲಾರು ಏನೋ ಅಭಿ ಏನೋ ಅಭಿಷೇಕ್, ಜಯಂತ್ ಇವ್ರದೆಲ್ಲ ತಗೊಂಡ್ರಲ್ಲ. ಈಗ ಆಪೋಸಿಟ್ನವ್ರು ಇದಾರಲ್ಲ, ಆಪೋಸಿಟ್ನವರು ಸುಮಂತ್, ಕಿರಿಕ್ ಕೀರ್ತಿ, ವಸಂತ್ ಗಿಳಿಯಾರು, ರಾಕೇಶ್ ಶೆಟ್ರು, ಚಕ್ರವರ್ತಿ ಸೂಲಿಬೆಲೆ, ಇವರೆಲ್ಲಾನು ಓಪನ್ ಆಗಿ ಆಡಿಯೋಗಳು ಬರ್ತಾ ಇದಾವಲ್ಲ, ಅವ್ರಿಗೇನಾದ್ರೂ ವಿಚಾರಣೆ ಮಾಡಿದ್ರ, ಅವ್ರಿಗೆ ನೋಟಿಸ್ ಕೊಟ್ರ, ಅವರನ್ನ ಅರೆಸ್ಟ್ ಮಾಡಿದ್ರ, ಅವ್ರ ಮೊಬೈಲ್ಗಳನ್ನ ಸೀಸ್ ಮಾಡಿದ್ರ, ರಿಟ್ರೀವ್ ಮಾಡಿದ್ರ? ಏನು ಇಲ್ವಲ್ಲ. ಯಾಕೆ ಯಾಕೆ ಇಂತಹ ಭಯದ ವಾತಾವರಣನ? ಜಗತ್ತಿನಲ್ಲಿ ಎಲ್ಲೂ ಇಲ್ಲದಂತಹ ಒಂದು ಘಟನೆ ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ, ಜಗತ್ತು ನೋಡ್ತಾ ಇದೆ. ಆದ್ರೆ ಈ ವ್ಯವಸ್ಥೆ ಯಾವ ರೀತಿ ಆಗ್ತಾ ಇದೆ, ವ್ಯವಸ್ಥೆ ಯಾವ ರೀತಿ ಆಗ್ತಾ ಇದೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಸತ್ಯ ಸಾಯ್ತಾ ಇದೆ, ಸತ್ಯ ಸಾಯ್ತಾ ಇದೆ. ಜಗತ್ತಿನ ಮುಂದೆ ಯೂಟ್ಯೂಬರ್ಸ್ ಮಾತನಾಡ್ತಾ ಇದ್ದಾರೆ, ಯೂಟ್ಯೂಬರ್ಸ್ ಮಾತನಾಡ್ತಾ ಇದ್ದಾರೆ, ಇಲ್ಲಿ ಮೀಡಿಯಾಗಳು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವ್ರಿಗೆ ಇದೆಲ್ಲ ಗೊತ್ತಾಗ್ತಾ ಇಲ್ವಾ? ನಾವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿ ಇವತ್ತರೆಗೂ ಕಾಯ್ಕೊಂಡು ಕೂತಿದ್ದೀವಿ. ಒಂದೇ ಒಂದು ನೋಟಿಸ್ ಕೊಟ್ಟಿಲ್ಲ, ಪಿತೂರಿ ಮಾಡ್ತಾ ಇದ್ದಾರೆ. ಸಮೀರಿಗೆ ಹೊರದೇಶದಿಂದ ಹಣ ಬರ್ತಾ ಇದೆ, ಹೋರಾಟಗಾರರಿಗೆ ಹಣ ಬರ್ತಾ ಇದೆ, ಯೂಟ್ಯೂಬರ್ಸ್ಗೆ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಮೀಡಿಯಾಗಳಲ್ಲೆಲ್ಲ ಚರ್ಚೆ ಮಾಡಿದ ತಕ್ಷಣ ಎಲ್ಲರಿಗೂ ನೋಟಿಸ್ ಕೊಟ್ರಲ್ಲ.
ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆಯಲ್ಲ, ಎಷ್ಟೆಷ್ಟು ಲಕ್ಷ ಎಷ್ಟೆಷ್ಟು ಕೋಟಿಗಳು ಹರಿದಾಡ್ತಾ ಇದೆ ಅಂತೇಳಿ ಯಾವತ್ತಾದ್ರೂ ಏನಾದ್ರೂ ಮಾಡಿದ್ರ? ಆ ಸೌಜನ್ಯ ಎಳ್ಕೊಂಡು ಹೋಗ್ತಾ ಇದ್ರೆ ನಾನು ಕಣ್ಣಾರ ನೋಡಿದ್ದೀನಿ ಅಂತೇಳಿ ಒಬ್ಬ ಮಂಡ್ಯದ ಹೆಣ್ಣು ಮಗಳು ಬಂದು ಸೊಸೈಟಿಗೆ ಮನವಿ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ, ಮೀಡಿಯಾಗಳ ಮುಂದೆ ಹೇಳ್ತಾ ಇದ್ದಾರೆ. ಅವ್ರಿಗೆ ಕರ್ಸುವಂತದ್ದು, ಅವರು ಸ್ಟೇಟ್ಮೆಂಟ್ ಮಾಡ್ಬೇಕು ಅನ್ನೋದೇ ಇಲ್ವಾ? ಚಿನ್ನಯ್ಯ ಹೇಳ್ತಾ ಇದ್ದಾನೆ, ಚಿನ್ನಯ್ಯ ರವಿ ಪೂಜಾರಿ ಬಗ್ಗೆ ಹೇಳಿದ್ದಾನೆ, ಎಲ್ಲವನ್ನೂ ಹೇಳಿದ್ದಾನೆ, ಅದ್ರ ಬಗ್ಗೆ ತನಿಖೆನೇ ಇಲ್ವಾ? ಇಲ್ಲಿ ಪದ್ಮಲತಾ ಮನೆಯವರು ದೂರ್ ಕೊಟ್ಟಿದ್ದಾರೆ, ವೇದವಲ್ಲಿ ಮನೆಯವರು ದೂರ್ ಕೊಟ್ಟಿದ್ದಾರೆ, ಹೇಮಲತಾ ಮನೆಯವರು ದೂರ್ ಕೊಟ್ಟಿದ್ದಾರೆ. ಇಲ್ಲಿ ವಿಠಲ್ಗೌಡ ಮತ್ತೆ ಇವರು ಯಾರೋ ಇನ್ನೊಬ್ರು ಬಂದ್ಬಿಟ್ಟು ನಾನ್ ನಾನ್ ನಾವು ನೋಡಿದ್ವಿ, ನಮ್ಗೆ ಅಗಿಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿದಾಗ ಅದಕ್ಕೆ ಅವಕಾಶ ಇಲ್ಲ, ಕೋರ್ಟ್ಗೆ ಹೋಗುವಂತಹ ಪರಿಸ್ಥಿತಿ. ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಇಲ್ಲಿ ರಾಷ್ಟ್ರೀಯ ಪಕ್ಷ ಒಂದು ಒತ್ತಡ ಏರ್ತಾ ಇದೆ, ಒತ್ತಡ ಏರ್ತಾ ಇದೆ, ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ ತಪ್ಪು ಮಾಡಿರೋರ್ಗೆ ಯಾವ್ದು ಶಿಕ್ಷೆ ಇಲ್ವಾ? ಅವರನ್ನು ವಿಚಾರಣೆ ಮಾಡೋದೇ ಇಲ್ವಾ? ಆನೆ ಮಾಹುತನ ಕೇಸು ಹೈಕೋರ್ಟ್ ಇಂದ ತಗೊಂಡ್ ಬಂದು ಮತ್ತೆ ಕೊಟ್ಟಿದಾರಲ್ಲ, ಅವ್ರಿಗಾರ್ಗು ನೋಟಿಸ್ ಕೊಡ್ತಾ ಇಲ್ವಾ? ಯಾರ ರಾಜೇಂದ್ರ ರೈ ಅನ್ನೋರು ದೂರ್ ಕೊಟ್ಟಿದ್ದಾನೆ, ಸಂಬಂಧ ಇಲ್ದ ದೂರ್ ಕೊಟ್ಟಿದ್ದಾನೆ ಅಂತ ಕೊಡ್ತಾ ಇದಾರಲ್ಲ, ಅದ್ರಲ್ಲಿ ಉಲ್ಲೇಖ ಮಾಡಿರುವಂತದ್ದು ಪೊಲೀಸ್ ಸ್ಟೇಷನ್ಗಳಿಗೆ ಇಲ್ಲಿ ಯೋಗೀಶ್ ತಪ್ಪು ಅಂತ ಎಲ್ಲವೂ ಸಹ ಹೊರಗಡೆ ಬರ್ತಾ ಇದೆಯಲ್ಲ. ಒಂದು ವೇಳೆ ಈ ಯೂಟ್ಯೂಬರ್ಸ್ ಇಲ್ಲ, ಈ ಹೋರಾಟಗಾರರು ಇಲ್ಲ ಅಂದಿದ್ರೆ ಈ ಕೇಸನ್ನ ಯಾವ ರೀತಿ ಮುಚ್ಚಾಕ್ತಿದ್ರು? ವಿಚಾರ ಮಾಡಿ. ಇಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಉಳಿಬೇಕು ಅಂತ ಹೋರಾಟ ಮಾಡ್ತಾ ಇರುವುದು, ಧರ್ಮ ಉಳಿಬೇಕು ಅಂತ ಹೋರಾಟ ಮಾಡ್ತಿರೋದು. ಇದು ಕರ್ನಾಟಕ ರೀ. ಕರುನಾಡಿನಲ್ಲಿ ಯಾವತ್ತಿಗೂ ಅನ್ಯಾಯ ಆಗ್ಬಾರ್ದು ಅಂತ ಹೋರಾಟ ಮಾಡ್ತಿರುವುದು. ಇಷ್ಟೊಂದು ಭಯದ ವಾತಾವರಣನ, ಇಷ್ಟು ಭಯದ ವಾತಾವರಣ, ಇಷ್ಟೊಂದು ದೊಡ್ಡ ಸಾಮ್ರಾಜ್ಯನ ನಾವು ಎಲ್ಲೆಲ್ಲೋ ಏನೇನೋ ನೋಡಿದೀವಿ. ಜಗತ್ತಿನಲ್ಲಿ ಎಂತೆಂಥವ್ರನ್ನ ಏನೋ ಸರ್ವಾಧಿಕಾರಿಗಳನ್ನ ನೋಡಿದೀವಿ. ಆದ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಘಟನೆಗಳನ್ನ ನೋಡ್ತಾ ಇದ್ರೆ ಇನ್ನು ಎಷ್ಟು ದಿವಸ ಅಂತ ಕಾಯ್ಬೇಕು, ಇನ್ನು ಎಷ್ಟು ದಿವಸ ಅಂತ ಕಾಯ್ಬೇಕು? ಒಂದು ಸಣ್ಣದು ವಿಚಾರಗಳಾಯ್ತು ಅಂತಂದ್ರೆ ಎಲ್ಲಾ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ, ಇಷ್ಟು ಬುರುಡೆಗಳು ಸಿಗ್ತಾ ಇದೆ. ಅವ್ರ್ಯಾರೋ ಹೇಳ್ತಾರೆ ಸೂಸೈಡ್ ಸ್ಪಾಟ್ ಅಂತೆ, ಬೋರ್ಡ್ ಹಾಕ್ಬಿಡಿ, ಸರ್ಕಾರದವರು ಬೋರ್ಡ್ ಹಾಕ್ಬಿಡಿ. ಡಿ ಕೆ ಶಿವಕುಮಾರ್ ಅವರು, ಗೃಹ ಸಚಿವರು, ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಆ ತಗೊಂಡ್ ಬಂದು ಸೂಸೈಡ್ ಸ್ಪಾಟ್ ಇಲ್ಲಿ ಬಂದು ಏನು ಸ್ವರ್ಗಕ್ಕೆ ಹೋಗುವಂತವ್ರು ಬಂದು ಇಲ್ಲಿ ಸೂಸೈಡ್ ಸ್ಪಾಟ್ ನಲ್ಲಿ ನೀವು ಸೂಸೈಡ್ ಮಾಡ್ಕೊಂಡ್ಬಿಡ್ರಿ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ರಿ, ಇದು ನಿಮಗೆ ಆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಒಂದ್ ಮಾಡ್ಬಿಡಿ. ಎಲ್ಲದಕ್ಕೂ ಮಾಡ್ತೀರಲ್ಲ, ಎಲ್ಲದಕ್ಕೂ ಒಂದೊಂದು ಪ್ರಾಧಿಕಾರ ಮಾಡ್ತೀರಲ್ಲ, ಇದಕ್ಕೂ ಮಾಡ್ಬಿಡಿ, ಸರಿ ಹೋಗುತ್ತೆ. ಐದೈದು ಅಸ್ಥಿ ಪಂಜರಗಳು ಸಿಗ್ತವೆ, ಅಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಹದಿನೈದು ವರ್ಷದ ಹೆಣ್ಣು ಮಗಳನ್ನ ಅವತ್ತು ಏನೋ ಒಂದು ಲಾಡ್ಜಲ್ಲಿ ಒಂದು ಹೆಣ್ಣು ಮಗಳು ಸಾಯ್ತಾಳಂತೆ, ಸಾಯಿ ಒಂದ್ ದಿವಸಕ್ಕೆ ಅಲ್ಲಿ ದಫನ್ ಮಾಡ್ತಾರೆ, ದಹನ ಮಾಡ್ತಾರಂತೆ. ಏನ್ರಿ ಇದು?
ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಮಾತಾಡದ್ನಲ್ಲ, ಇಷ್ಟು ಹೆಣಗಳು ಇಲ್ಲೇ ಸಿಗುತ್ತೆ ಅಂತ. ಯಾರೋ ಆಟೋ ಡ್ರೈವರ್ ಮಾತಾಡದ್ನಲ್ಲ, ಈ ಜಾಗದಲ್ಲಿ ನೂರ್ ಸಿಗುತ್ತೆ ಅಂತ, ಅವನು ಗೊತ್ತಿದೆಯಲ್ಲ, ಅವನಿಗೆ ನೋಟಿಸ್ ಕೊಟ್ರಾ? ಅವನನ್ನ ಕರ್ಕೊಂಡ್ ಬಂದ್ರ? ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾತಾಡದ್ನಲ್ಲ ಮೀಡಿಯಾಗಳ ಮುಂದೆ ದೊಡ್ಡ ದೊಡ್ಡದಾಗಿ, ಅವನಿಗೆ ನೋಟಿಸ್ ಕೊಟ್ರಾ? ವಸಂತ ಗಿಲಿಯಾರ್ ಮಾತಾಡಿದ್ನಲ್ಲ, ಅವ್ರಿಗೆ ನೋಟಿಸ್ ಕೊಟ್ರಾ? ಯಾರಿಗೂ ನೋಟಿಸ್ ಕೊಡ್ತಿಲ್ಲ, ಯಾರನ್ನು ವಿಚಾರಣೆಗೆ ಕರ್ಕೊಂಡ್ ಬರ್ತಾ ಇಲ್ಲ. ಅಂದ್ರೆ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ವಾ? ಹೆಣ್ಮಕ್ಳು ಶವ, ಹೆಣ್ಣು ಮಕ್ಕಳು ಶವ ಅಂತ ಹೇಳ್ತಾರಲ್ಲ, ಗಂಡು ಮಕ್ಕಳು ಶವ ಅಂದ್ರೆ ಅದಕ್ಕೆ ಬೆಲೆ ಇಲ್ವಾ? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಧರ್ಮ ಉಳಿಬೇಕ್ರಿ, ನ್ಯಾಯ ಸಿಗ್ಬೇಕು, ಅನ್ಯಾಯ ಅಳಿಬೇಕು. ಇದಕ್ಕೋಸ್ಕರ ತಾನೇ ಹೋರಾಟ ಮಾಡ್ತಾ ಇರುವಂತದ್ದು. ಪ್ರತಿನಿತ್ಯವೂ ಸಹ ನಿಶ್ ಏನು ಯಾವುದೇ ನಿಸ್ವಾರ್ಥವಾಗಿ ಒಂದಷ್ಟು ಜನ ಯೂಟ್ಯೂಬರ್ಸ್ ಮಾತನಾಡ್ತಾ ಇದ್ದಾರ್ರಿ, ಸತ್ಯವನ್ನ ಹೇಳ್ತಾ ಇದ್ದಾರೆ. ಯಾತಕ್ಕೋಸ್ಕರವಾಗಿ ಈ ವಿಚಾರಗಳನ್ನ ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ? ಇಲ್ಲಿ ಯೂಟ್ಯೂಬರ್ಸ್ಗೆ ಹಣದ ಹರಿವು ಆಗಿರುವಂತದ್ದು ಇಲ್ಲಿ ಕಿರಿಕ್ ಕೀರ್ತಿ ಟೀಮಿಂದ. ಯೂಟ್ಯೂಬರ್ಸ್ಗೆ ಹಣದ ಹಣ ಹರಿವಾಗಿ ಸುಳ್ಳು ಸುಳ್ಳುಗಳನ್ನ ಹೇಳಿ ಯೂಟ್ಯೂಬರ್ಸ್ನ ಏನು ಮುಗಿಸೋದಕ್ಕೆ ಹೊರಟ್ರಲ್ಲ. ಯೂಟ್ಯೂಬರ್ನ ಮುಗಿಸೋದಕ್ಕೆ ಹೋಗಿಕೆ ರೌಡಿ ಗೂಂಡಾಗಳನ್ನ ಕರ್ಕೊಂಡ್ ಬಂದು ಗಲಾಟೆ ಮಾಡಿಸಿ ಆ ಪ್ಲಾನ್ ಹೊರಗಡೆ ಬಂತಲ್ಲ, ಸುಮಂತ್ ಹೇಳದ್ನಲ್ಲ ವಿಚಾರವನ್ನ. ಯಾತಕ್ಕೆ ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ಘಟನೆಗಳು ನಡೀತಾ ಇದೆ? ಎಸ್ ಐ ಟಿಗೆ ಇವೆಲ್ಲ ಗೊತ್ತಾಗದೇ ಇಲ್ವಾ? ಎಲ್ಲೋ ಒಂದು ಕಡೆ ಆಗುವಂತಹ ವಿಚಾರಗಳಿಗೆ ನೋಟಿಸ್ ಕೊಟ್ಟು ಅಲ್ಲಿ ಬೆಳ್ತಂಗಡಿ ಪೊಲೀಸ್ನವ್ರು ಬಂದು ಇಲ್ಲಿ ಸಮೀರ್ ಮನೆಯನ್ನ ಶೋಧ ಮಾಡ್ತಾರಲ್ಲ, ಇವ್ರು ಇವತ್ತರೆಗೂ ಅವ್ರ ಮೊಬೈಲ್ಗಳನ್ನ ತೆಗೆದುಕೊಂಡು ಹೋಗೋದು, ಅವ್ರ ಸಿಸ್ಟಮ್ಗಳನ್ನ ಸೀಸ್ ಮಾಡೋದು, ಅವ್ರಿಗೆ ನೋಟಿಸ್ ಕೊಡೋದು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ವಾ? ಚಿನ್ನಯ್ಯ ಕೊಟ್ಟಿರುವಂತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಏನ್ ಕೊಟ್ಟಿದ್ದಾನೆ, ಅವನ್ ಯಾಕೆ ಸುಳ್ಳು ಹೇಳ್ತಾ ಇದ್ದಾನೆ, ಇದ್ರ ಬಗ್ಗೆ ಜನರಿಗೆ ಗೊತ್ತಾಗೋದ್ ಬೇಡ್ವಾ? ಏನಾಗ್ತಾ ಇದೆ ರಾಜ್ಯದಲ್ಲಿ? ಈ ರಾಜ್ಯದ ಆಡಳಿತ ಏನ್ ಮಾಡ್ತಾ ಇದೆ? ವಿರೋಧ ಪಕ್ಷಗಳಂತೂ ಮಾರ್ಕೊಂಡ್ಬಿಟ್ಟಿದ್ದಾರೆ ಬಿಡ್ರಿ. ವಿರೋಧ ಪಕ್ಷಗಳಂತೂ ಧರ್ಮ ಯುದ್ಧ ಅಂತ ಮಾಡ್ಕೊಂಡು ಕಾರುಗಳೆಲ್ಲ ಹಾಕೊಂಡೋಗಿ ಒತ್ತಡ ಏರುವಂತಹ ಕೆಲಸ ಮಾಡಿದ್ರಲ್ಲ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಹೋರಾಟ ಮಾಡಿದ್ದು. ಇಷ್ಟೆಲ್ಲ ಅಸ್ಥಿ ಪಂಜರಗಳು ಸಿಗ್ತಾ ಇದಾವೆ, ಇಷ್ಟೆಲ್ಲ ಘಟನೆಗಳು ನಡೀತಾ ಇದಾವೆ, ಯಾರಿಗೂ ಸಹ ಇಲ್ಲಿ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾರಿಗೂ ಅನಿಸ್ತಾ ಇಲ್ವಾ? ಭಯ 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 ಭಯ. ಎಂತಹ ಭಯದ ವಾತಾವರಣ ಇವತ್ತು ಸೋಷಿಯಲ್ ಮೀಡಿಯಾ ಕೈಯಲ್ಲಿದೆ. ಯೂಟ್ಯೂಬರ್ಸ್ ಇದ್ದಾರೆ, ದನಿ ಎತ್ತುತ್ತಾ ಇದ್ದಾರೆ, ವಾಟ್ಸಾಪ್ ಇದೆ, ಎಲ್ಲವೂ ಇದ್ದಾಗೂ ಸಹ ಇಷ್ಟೊಂದು ಭಯದ ವಾತಾವರಣ ಅಂತಂದ್ರೆ ಇಂದಿನ ಕಾಲದಲ್ಲಿ ಯಾವುದೇ ಸೋಷಿಯಲ್ ಮೀಡಿಯಾ ಇಲ್ಲ ಅಂದಾಗ ಇನ್ನೆಂತಹ ಭಯದ ವಾತಾವರಣ ಸೃಷ್ಟಿ ಮಾಡಿರ್ಬೋದು, ಇನ್ನೆಂತಹ ಭಯದ ವಾತಾವರಣ ಸೃಷ್ಟಿ ಮಾಡಿರ್ಬೋದು, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯೂಟ್ಯೂಬರ್ಸ್ ಬರ್ತಾರೆ ಅಂತಂದ್ರೆ ಮೊನ್ನೆ ರೀಸೆಂಟ್ ಆಗಿ ಕುಡ್ಲಾ ರಾಂಪೇಜ್ ಅವ್ರು ಹೋದಾಗ ಅಲ್ಲಿ ಬಂದು ಪೊಲೀಸ್ನವ್ರ ಎದುರುಗಡೆ ಧಮಕಿ ಹಾಕ್ತಾರೆ.
ಈಗಲೇ ಹೀಗೆ ಅಂದ್ರೆ ಹಿಂದೆ ಹೇಗಿರ್ಬೋದು ಅರ್ಥ ಮಾಡ್ಕೊಳ್ಬೇಕಲ್ಲ. ಈ ಜನರು ಹಾಗೆ ಇದ್ದಾರೆ, ಈ ಜನರು ಹಾಗೆ ಇದ್ದಾರೆ, ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ನ್ಯಾಯ ಸಿಗ್ಬೇಕ್ರಿ. ಒಂದು ಅಸ್ಥಿ ಪಂಜರ ಸಿಕ್ಕಿದೆ ಅಂತ ತಕ್ಷಣನೇ ಆ ಅಸ್ಥಿ ಪಂಜರಕ್ಕೆ ತನ್ನದೇ ಆದಂತಹ ಬೆಲೆ ಇರುತ್ತ್ರಿ, ಬೆಲೆ ಇರುತ್ತೆ. ಇಲ್ಲಿ ಯಾವ ಯಾವ ವಿಚಾರಗಳು ಎಲ್ಲೆಲ್ಲಿ ಹೂತ ಹಾಕಿದ್ದಾರೆ, ಚಿನ್ನಯ್ಯ ಯಾಕೆ ಉಲ್ಟಾ ಹೊಡಿತಾ ಇದ್ದಾನೆ, ಇದನ್ನೆಲ್ಲಾನು ಎಸ್ ಐ ಟಿ ಅವ್ರು ಮಾಡ್ಬೇಕ್ರಿ. ಯಾಕೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟೆ, ಎಲ್ಲೆಲ್ಲಿ ಇದ್ ಮಾಡಿದ್ಯಾ, ಯಾತಕ್ಕೆ ಪ್ರತಿಯೊಂದನ್ನು ಹೇಳ್ಬೇಕಲ್ಲ. ನಿಜಕ್ಕೂ ಭಯಾನಕ ಇದೆ ಬಿಡ್ರಿ, ಭಯಾನಕವಾದಂತಹ ಘಟನೆಗಳು ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ. ನಿಜಕ್ಕೂ ಶಕ್ತಿ ಇಲ್ಲದಂತಹ ಜನ, ಧ್ವನಿ ಇಲ್ಲದಂತಹ ಜನ ಇವತ್ತು ಈ ರಾಜ್ಯದಲ್ಲಿ ಜೀವನ ಮಾಡ್ತಾ ಇದೀವಿ, ಉಸಿರಾಡ್ತಾ ಇದ್ದಾರೆ ಅಂತಂದ್ರೆ ಧ್ವನಿ ಎತ್ತುತ್ತಾ ಇಲ್ಲಲ್ರಿ. ಈಗಲೂ ಸಹ ಅಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದ್ರು ಅದು ಅದು ಏನು ಒಂದು ಸ್ಪಾಟು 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 ಅಂತ ಹೇಳ್ಬಿಟ್ಟು ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಚಾನೆಲ್ಗಳೆಲ್ಲ ಮಾರ್ಕೊಂಡ್ಬಿಟ್ಟಿದ್ದಾವೆ, ಯಾರು ಮಾತನಾಡ್ತಾ ಇಲ್ಲ. ಯಾವ ಪರಿಸ್ಥಿತಿಗೆ ಬಂದ್ಬಿಡ್ತ್ರಿ ಇದು, ಯಾವ ಪರಿಸ್ಥಿತಿಗೆ ಬಂದ್ಬಿಡ್ತು ಈ ರಾಜ್ಯ? ಸ್ನೇಹಿತರೆ, ಸತ್ಯ ಗೆಲ್ಲಬೇಕ್ರಿ, ನ್ಯಾಯ ಗೆಲ್ಲಬೇಕ್ರಿ, ಅನ್ಯಾಯ ಅಳಿಬೇಕ್ರಿ. ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಆ ಅಸ್ಥಿ ಪಂಜರಗಳಿಗೆ ಮುಕ್ತಿ ಸಿಗಬೇಕು. ಇಷ್ಟೆಲ್ಲ ಆಗ್ತಾ ಇದೆ, ಇಷ್ಟೆಲ್ಲ ಆಗ್ತಾ ಇದೆ. ಆದ್ರೂ ಸಹ ಎಲ್ಲ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅಂತಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ ಭಯದ ವಾತಾವರಣದಲ್ಲಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.